ಪ್ರಿಯ ವೀಕ್ಷಕರೇ, ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಪ್ರೀತಿಪೂರ್ವಕ ಸುಸ್ವಾಗತ. ವೀಕ್ಷಕರೇ, ತಾವುಗಳು ಈಗ ಈ ವಿಡಿಯೋದಲ್ಲಿ ಒಂದು ನೂತನವಾದ ಮನೆಯನ್ನು ನೋಡುತ್ತಾ ಇದ್ದೀರಿ. ಮೂಡುಬಿದಿರೆಯ ಪ್ರಸಿದ್ಧ ಬಿಲ್ಡರ್ ಒಬ್ಬರು ಇದೇ ರೀತಿ ಹಲವಾರು ಮನೆಗಳನ್ನು ಕಟ್ಟುವುದು, ಮಾರುವುದು, ಅದೇ ರೀತಿ ಇತ್ತೀಚೆಗೆ ತಾನೇ ಕಟ್ಟಿ ಈಗ ಕೆಲಸ ಸಂಪೂರ್ಣಗೊಂಡಂತಹ ಈ 1000 ಚದರ ಅಡಿಯ ಮನೆ ಈಗ ಮಾರಾಟಕ್ಕೆ ತಯಾರಾಗಿದೆ. ಹಲವಾರು ಮನೆಗಳನ್ನು ನಿರ್ಮಿಸಿ ನಂತರ ಮಾರುತ್ತಿರುವಂತಹ ಈ ಬಿಲ್ಡರ್ ಅವರ ಮನೆಯ ಕೆಲಸಗಳು ಅತ್ಯುತ್ತಮ ಗುಣಮಟ್ಟದ್ದಾಗಿದ್ದು, ಈ ಮನೆ ಕೂಡ ಅದೇ ರೀತಿ ಅತ್ಯುತ್ತಮವಾಗಿ ನಿರ್ಮಾಣ ಮಾಡಿದಂತಹ ಈ ಮನೆ 1000 ಚದರ ಅಡಿ ಇದ್ದು, ಈಗ ಇದು ಮಾರಾಟಕ್ಕೆ ಬಂದಿದೆ. ಖರೀದಿಸುವವರು ಇದನ್ನು ಖರೀದಿಸಿ ನಂತರ ನೂತನವಾಗಿ ತಾವುಗಳು ಗೃಹ ಪ್ರವೇಶ ಮಾಡಿ ಪ್ರವೇಶಿಸಲು ಬಲು ಯೋಗ್ಯವಾದಂತಹ ಮನೆ ಇದು. ಈ ವೀಕ್ಷಕರೇ, ಈ ಮನೆ ಇರುವಂತಹ ಸ್ಥಳವನ್ನು ತಾವುಗಳು ಸರಿಯಾಗಿ ಕೇಳಿಸಿಕೊಳ್ಳಿ. ಮೂಡುಬಿದಿರೆ ಕಿನ್ನಿಗೋಳಿ ಹೆದ್ದಾರಿಯಲ್ಲಿ ಆಳ್ವಾಸ್ ವಿದ್ಯಾಗಿರಿಯಿಂದ 1 ಕಿಲೋಮೀಟರ್ ಆದೊಡನೆ ಆಳ್ವಾಸ್ ಆನಂದ ಸ್ವರೂಪ ಎಂಬಂತಹ ಮಕ್ಕಳ ಪ್ರೌಢಶಾಲೆ, ಪ್ರಾಥಮಿಕ ಶಾಲೆ ಸಿಗುತ್ತದೆ. ಸರಿಯಾಗಿ ಕೇಳಿಸಿಕೊಳ್ಳಿ. ಆಳ್ವಾಸ್ ಆನಂದ ಸ್ವರೂಪದಿಂದ ಕಿನ್ನಿಗೋಳಿ ಮಾರ್ಗವಾಗಿ 1.5 ಕಿಲೋಮೀಟರ್ ಹೋದೊಡನೆ ಅದೇ ರಾಜ್ಯ ಹೆದ್ದಾರಿಯಿಂದ ಕೇವಲ 500 ಮೀಟರ್ ದೂರದಲ್ಲಿ ಇದೆ. ಮನೆ ಬಾಗಿಲಿನವರೆಗೆ ಡಾಮರ್ ರಸ್ತೆ ಇದೆ. ಸರಿಯಾಗಿ ಕೇಳಿಸಿಕೊಂಡಿರ್ತಾನೆ. ಮೂಡಬಿದಿರೆಯಿಂದ ವಿದ್ಯಾಗಿರಿ, ವಿದ್ಯಾಗಿರಿಯಿಂದ ಆನಂದ ಸ್ವರೂಪ, ಆನಂದ ಸ್ವರೂಪದಿಂದ ರಾಜ್ಯ ಹೆದ್ದಾರಿಯಲ್ಲಿ ಕಿನ್ನಿಗೋಳಿ ಮಾರ್ಗವಾಗಿ 1.5 ಕಿಲೋಮೀಟರ್ ಹೋದೊಡನೆ ಅಲ್ಲಿಂದ 500 ಮೀಟರ್ ದೂರದಲ್ಲಿ ಅತಿ ಹೆಚ್ಚು ಮನೆಗಳಿರುವಂತಹ ಬಡಾವಣೆಯಲ್ಲಿ ಈ ಮನೆ ನಿರ್ಮಾಣವಾಗಿದೆ. ಮನೆಯವರೆಗೂ ಡಾಮರ್ ರಸ್ತೆಯ ವ್ಯವಸ್ಥೆ ಇದೆ. 1000 ಚದರ ಅಡಿ ಇರುವಂತಹ ಈ ಮನೆಯಲ್ಲಿ ಒಂದು ಅಟ್ಯಾಚ್ಡ್ ಬಾತ್ ಬೆಡ್ರೂಮ್, ಮತ್ತೊಂದು ಬೆಡ್ರೂಮ್, ವಾಸ್ತುಯುಕ್ತ ವಿಶಾಲವಾದ ಕಿಚನ್, ವರ್ಕ್ ಏರಿಯಾ, ದೊಡ್ಡ ಹಾಲ್ ಇದ್ದು 3 ಫೇಸ್ ಕರೆಂಟ್ ಇದೆ, ಪಂಪ್ ಇದೆ, ಆಮೇಲೆ ಸಂಪೂರ್ಣ ಅಂಗಳಕ್ಕೆ ಇಂಟರ್ಲಾಕ್ ಇದೆ. ಸ್ಥಳದ ವಿಸ್ತೀರ್ಣ 8.5 ಸೆನ್ಸ್. ಒಂದು ಬೋರ್ವೆಲ್ ಕೂಡ ಇದೆ. 2.5 ಇಂಚಿನಷ್ಟು ನೀರು ಸಿಕ್ಕಿದಂತಹ ಒಂದು ಬೋರ್ವೆಲ್ ಕೂಡ ಇದೆ. ಮತ್ತೊಮ್ಮೆ ಕೇಳಿ, ಈ ಸ್ಥಳದ ವಿಸ್ತೀರ್ಣ 8.5 ಸೆನ್ಸ್, ಪಕ್ಕಾ ದಾಖಲೆ, ಕನ್ವರ್ಷನ್ ಆಗಿ 911 ಆಗಿ ಪಂಚಾಯತಿನಿಂದ ಅನುಮತಿ ಲೆಟರ್ ಪಡೆದು ಕಟ್ಟಿದಂತಹ ಮನೆ ಇದು. ಸಂಪೂರ್ಣ ಅಂಗಳಕ್ಕೆ ಇಂಟರ್ಲಾಕ್ ಕೂಡ ಇದೆ. ಟ್ಯಾರೆಸ್ಗೆ ಹೋಗಲು ಲೆಂಚಿಯ ವ್ಯವಸ್ಥೆ ಕೂಡ ಇದೆ. ಅತಿ ನೂತನವಾಗಿ ನಿರ್ಮಿಸಿದ ಈ ಮನೆಯ ಕ್ರಯ ಕೇವಲ 35,50,000. ಮತ್ತೊಮ್ಮೆ ಕೇಳಿಕೊಳ್ಳಿ, ಕ್ರಯ 35,50,000. ಸಣ್ಣ ಮಟ್ಟಿನ ನೆಗೋಷಿಯಬಲ್ ಇದೆ. ಇಲ್ಲಿ 8.5 ಸೆನ್ಸ್ ಜಾಗಕ್ಕೆ 17 ಲಕ್ಷ ರೂಪಾಯಿ ಇದೆ. ಆದರೆ ಇವರ ಮನೆಯ ಕ್ರಯ ಕೇವಲ 35,50,000. ಈ ಮನೆಯನ್ನು ನೀವು ಖರೀದಿಸುವರೆ ನಮ್ಮನ್ನು ಸಂಪರ್ಕಿಸಿ. ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ, ಮೂಡುಬಿದರೆ. ನಮ್ಮ ಫೋನ್ ನಂಬರ್ 7760468394, 77394 68394. ನಮಸ್ಕಾರಗಳು.